Hi friends, welcome to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಪೋರ್ಟ್ ಮಾಡಿ. ಇವತ್ತು ವ್ಲಾಗ್ ಅಂಗಡಿಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಟೂ ಡೇಸ್ ವ್ಲಾಗ್ ಇದೆ. ಹೊಸ ಐಟಮ್ಸ್ ಬಂದಿತ್ತು, ಎಲ್ಲ ಡಿಸ್ಪ್ಲೇಗೆ ಹಾಕಿ ಎತ್ತಿಡೋಣ ಅಂತ ಎತ್ತಿಕ್ತಾ ಇದ್ದೆ. ಲಾಸ್ಟಲ್ಲಿ ನೆನಪಾಯ್ತು ವೀಡಿಯೋ ಮಾಡೋಣ ಅಂತ, ಹಂಗಾಗಿ ಮಾಡ್ತಾಯಿದ್ದೀನಿ. ಎಲ್ಲದರಲ್ಲೂ ಸಿಂಗಲ್ ಸಿಂಗಲ್ ತೋರಿಸ್ತಾ ಇದ್ದೀನಿ, ಬಟ್ ಎಲ್ಲದರಲ್ಲೂ ಕಲರ್ಸ್ಗಳು ಅವೈಲಬಲ್ ಇದೆ. ತುಂಬ ಚೆನ್ನಾಗಿದೆ ಮೆಟೀರಿಯಲ್ಸ್ ಎಲ್ಲನೂ. ಈ ಥರದ ಬ್ಯಾಗು ತುಂಬ ಎಂಕ್ವೈರಿ ಇತ್ತು, ಹಂಗಾಗಿ ತರಿಸಿದ್ದೀನಿ. ಇದು ಅಷ್ಟೇ ಸ್ಮಾಲ್ ಸೈಜ್ ಬ್ಯಾಗ್ಸ್ ಬೇಕು ಬೇಕು ಅಂತಿದ್ರು ಕಸ್ಟಮರ್ಸು, ಹಂಗಾಗಿ ಆ ಸೈಜ್ ಕೂಡ ಒಂದು ಮೂರು ನಾಲ್ಕು ಡಿಸೈನ್ಸ್ ತರಿಸಿದ್ದೀನಿ. ಎಲ್ಲದರಲ್ಲೂ ಕಲರ್ಸ್ ಇದೆ. ಬ್ಯಾಗ್ ಪ್ಯಾಕು, ಮಿನಿ ಬ್ಯಾಗ್ಸ್ ಎಲ್ಲವೂ ಬಂದಿದೆ. ಎಲ್ಲದರಲ್ಲೂ ಕಲರ್ಸ್ ಇದೆ ಫ್ರೆಂಡ್ಸ್. ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿದೆ. ಒನ್ ಇಯರ್ ವಾರಂಟಿ ಸಹ ಇರುತ್ತೆ. ಜೆಂಟ್ಸ್ ವ್ಯಾಲೆಟ್ಸ್ ಕೂಡ ಬಂದಿದೆ, ಬೆಲ್ಟ್ಸ್ ಬಂದಿದೆ, ಲೆದರು, ರೆಕ್ಸಿನ್ ಎಲ್ಲವೂ ಬಂದಿದೆ. ತುಂಬ ಚೆನ್ನಾಗಿದೆ ಕ್ವಾಲಿಟಿ ವೈಸ್ ಎಲ್ಲನೂ. ಮತ್ತು ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡೋಣ ಅಂದ್ಬಿಟ್ಟು ಕ ಅವತ್ತಿನ ವ್ಲಾಗ್ ಅಷ್ಟೇ ಫ್ರೆಂಡ್ಸ್, ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡಿದೆ. ಅಮ್ಮ ತಂಗಿ ಎಲ್ಲ ಬಂದಿದ್ದರು, ಹಂಗಾಗಿ ಹೊರಗಡೆ ಹೋಗಬೇಕು, ಶಾಪಿಂಗ್ ಇದೆ ಸ್ವಲ್ಪ ಅಂದ್ಬಿಟ್ಟು ಹೊರಗಡೆ ಹೋಗ್ತಾ ಇದ್ವಿ. ನನ್ನ ತಂಗಿ ಸ್ಯಾರಿ ತೊಗೋಬೇಕು ಅಂದ್ಲು, ಹಂಗಾಗಿ ಸರಿ ಆಯಿತು ನಡಿ ಹೋಗಿ ಬಂದ್ಬಿಡೋಣ ಇವತ್ತು ಸಂಜೆ ಅಷ್ಟರಲ್ಲಿ ಅಂದ್ಬಿಟ್ಟು ಕರ್ಕೊ ಬೆಳಗ್ಗೆನೇ ಹೋಗಿ ಸ್ಕೂಲಿಗೆ ಕಳಿಸ್ಬಿಟ್ಟು ಫಸ್ಟ್ ಹೋಗಿದ್ದು ನಾವು ರತ್ನಮ್ ಸಿಲ್ಕಿಗೆ.
ನಡಿ.
ತುಂಬ ಚೆನ್ನಾಗಿರುತ್ತೆ. ಅವ್ರದ್ದು ಇನ್ಸ್ಟಾಗ್ರಾಮಲ್ಲಿ ಪ್ರೊಫೈಲ್ ಕೂಡ ಇದೆ, ನೋಡ್ಬೋದು ನೀವು.
ತಗ್ಸು.
ಪ್ರೈಸು ಅಷ್ಟೇ ರೀಸನೇಬಲ್ ಇರುತ್ತೆ. ಡಿಸೈನ್ಸು ಅಷ್ಟೇ ತುಂಬ ಚೆನ್ನಾಗಿದೆ ಡಿಸೈನ್ಸ್ ಎಲ್ಲವೂ. ನಾನು ಅಲ್ಲೇ ಒಂದು ನಾಲ್ಕೈದು ಸಲ ಹೋಗಿದ್ದೀನಿ ಮೈಸೂರು ಸಿಲ್ಕ್ ಸ್ಯಾರೀಸು. ಆ ಮೈಸೂರು ಸಿಲ್ಕ್ ಸ್ಯಾರೀಸೇ ತ್ರೀ ತೊಗೊಂಡಿದ್ದೆ. ಇನ್ನೊಂದು ಬಂದು ನಾರ್ಮಲ್ ಸ್ಯಾರಿ, ಬನಾರಸಿ ಸ್ಯಾರಿ
ಹ್ಮ್ ಅಲ್ಲೇ ಇರು ಮಗ ನೀನು.
ತೊಗೊಂಡು ನನ್ನ ತಂಗಿ ಒಂದು ಸೆಲೆಕ್ಟ್ ಮಾಡಿಕೊಂಡ್ಲು. ನಮ್ಮಮ್ಮ ನನಗೂ ನೋಡು ನೋಡು ಅಂತಿದ್ರು. ಸರಿ ನೋಡೋಣ ಅಂದ್ಬಿಟ್ಟು ನೋಡಿದೆ. ನನಗೇನು ಅಷ್ಟೊಂದು ಇಷ್ಟ ಆಗಲಿಲ್ಲ. ಬಟ್ ಆಮೇಲೆ ನೋಡೋಣ, ಚ ಹೆಂಗಿದ್ರು ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀವಲ್ಲ, ಅಲ್ಲೊಂದು ಸಲ ನೋಡ್ತೀನಿ, ಅಲ್ಲಿ ಯಾವುದು ಇಷ್ಟ ಆಗಲಿಲ್ಲ ಅಂದರೆ ಬಂದು ತೊಗೊತೀನಿ ಅಂದ್ಬಿಟ್ಟು ಅಮ್ಮನ ಕರ್ಕೊಬಂದ್ಬಿಟ್ಟೆ.
ತಿರಿಕೋ ಚಿಕ್ಕಿ.
ನನ್ನ ತಂಗಿ ಒಂದು ಸೆಲೆಕ್ಟ್ ಮಾಡಿಕೊಂಡ್ಲು. ಅದನ್ನು ಬಿಲ್ ಹಾಕಿಸ್ಕೊಂಡು ವಾಪಸ್ ಬಂದುಬಿಟ್ವಿ. ಚಿಕ್ಕಪೇಟೆಗೆ ಹೊರಟ್ವಿ.
ಹಾ,
ಅಲ್ಲಿ ಪಾಪು ಬಟ್ಟೆ ಹುಡ್ಕೋ ಅಷ್ಟ್ರಲ್ಲಿ ಟೈಮ್ ಆಗುತ್ತೆ, ಪಾಪುಗೆ ಅದು ಇದು ಬೇಕು ಅಂತಿದ್ಲು.
ಮೇಲೆ ಬಂದಾಗ ವಿಡಿಯೋ ಮಾಡ್ತಾ ಇದ್ಯಾ?
ಹಂಗಾಗಿ ಸರಿ ನಡಿ ಹೋಗೋಣ ಅಂದ್ಬಿಟ್ಟು ಕರ್ಕೊಂಡು ಹೊರಟ್ವಿ. ಸಿಕ್ಕಾಬಟ್ಟೆ ಬಿಸಿಲಿತ್ತು. ಬಿಸಿಲು ಟೈಮಲ್ಲಿ ಮಕ್ಕಳು ಎತ್ಕೊಂಡು ಹೋಗ್ಬಾರ್ದು. ಮತ್ತು ಅಲ್ಲಿಂದ ಆಟೋ ಬುಕ್ ಮಾಡ್ಕೊಂಡು ಹೊರಟ್ವಿ. ಚಿಕ್ಕಪೇಟೆಗೆ ಬಂದ್ವಿ. ಬಂದು ಲಾಲ್ ಬಿಲ್ಡಿಂಗ್ ಹೋಗೋಣ ಅಂದ್ಬಿಟ್ಟು ಫಸ್ಟ್ ಫಸ್ಟ್ ಪಾಪು ಡ್ರೆಸ್ ತೊಗೊಂಬಿಟ್ರೆ ಆಮೇಲೆ ಅದಕ್ಕೆ ಮ್ಯಾಚಿಂಗು ಶೂಸು, ಹೇರ್ ಬ್ಯಾಂಡ್ಸು ಅವೆಲ್ಲ ತೊಗೊಬೋದು ಅಂದ್ಬಿಟ್ಟು ಹೋಗೋಣ ಅಂತ ಹೊರಟ್ವಿ. ಅಲ್ಲೂ ಸಿಕ್ಕಾಬಟ್ಟೆ ಹುಡ್ಕಿದ್ವಿ ಪಾಪು ಡ್ರೆಸ್ಸಿಗೆ. ಒಂದು ಕಲರ್ ಇಷ್ಟ ಆದರೆ ಡಿಸೈನ್ ಇಷ್ಟ ಆಗ್ತಿಲ್ಲ, ಡಿಸೈನ್ ಇಷ್ಟ ಆದರೆ ಕಲರ್ ಇಷ್ಟ ಆಗ್ತಿಲ್ಲ, ಇಲ್ಲ ಸೈಜ್ ಸಿಗ್ತಿರ್ಲಿಲ್ಲ. ಹಂಗಾಗಿ ಸಿಕ್ಕಾಪಟ್ಟೆ ಹುಡ್ಕಿದ್ವಿ. ತುಂಬ ಲೇಟ್ ಆಗೋಯ್ತು ನಾವು ಹುಡ್ಕೋಷ್ಟ್ರಲ್ಲೇ. ಡಿಸೈನ್ಸ್ ಮಾತ್ರ ಹೆಣ್ಮಕ್ಳಿಗೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನಾವು ಹೋಗಿ ಶಾಪಲ್ಲಂತೂ ವೆರೈಟಿ ಅಂತೂ ಸಖತ್ತಾಗಿತ್ತು. ಗ್ರ್ಯಾಂಡ್ ಗ್ರ್ಯಾಂಡ್ ಡ್ರೆಸ್ಗಳು ಮದುವೆ ಫಂಕ್ಷನ್ನಿಗೆ, ಬರ್ತಡೇಗೆ ಆ ಥರ.
ಶಾಪ್ ಅಡ್ರೆಸ್ ಬೇಕು ಅಂದರೂ ಹೇಳ್ತೀನಿ ಫ್ರೆಂಡ್ಸ್, ಬೇಕು ಅಂದರೆ ಮೆಸೇಜ್ ಮಾಡಿ, ಕಾಂಟ್ಯಾಕ್ಟ್ ಕಾಂಟ್ಯಾಕ್ಟ್ ನಂಬರ್ ಕೂಡ ಸಿಗುತ್ತೆ. ಮತ್ತು ಒಂದು ಬೇರೆ ಶಾಪಿಗೆ ಹೋದ್ವಿ. ಫಸ್ಟ್ ಸ್ಟಾರ್ಟಿಂಗ್ ಹೋದ ತಕ್ಷಣ ಇನ್ನೊಂದು ಶಾಪಿಗೆ ಹೋದ್ವಿ. ಅಲ್ಲಿ ಮುಂದೆ ಏನು ಡಿಸ್ಪ್ಲೇ ಹಾಕಿರುತ್ತೋ ಅದು ಮಾತ್ರ ಒಳಗಡೆ ಇತ್ತು, ಬೇರೆ ಯಾವ ಡಿಸೈನ್ಸು ಅಷ್ಟು ಇಷ್ಟ ಆಗಲಿಲ್ಲ, ಬೇಡ ಅಂದ್ಬಿಟ್ಟು ವಾಪಸ್ ಬಂದ್ಬಿಟ್ವಿ.
ಚೆನ್ನಾಗಿಲ್ಲ.
ಮತ್ತೊಂದು ಶಾಪಿಗೆ ಹೋದ್ವಿ, ಅಲ್ಲಿ ಓಕೆ ಓಕೆ ಅನಿಸ್ತು. ಸರಿ ನೋಡೋಣ, ಆಮೇಲೆ ಬಂದು ಇನ್ನೊಂದು ಸಲ ಬೇರೆ ಕಡೆ ಎಲ್ಲ ನೋಡಿಕೊಂಡು ಎಲ್ಲೂ ಇಷ್ಟ ಆಗಲಿಲ್ಲ ಅಂದರೆ ಬಂದು ಅಲ್ಲೇ ತೊಗೊಳ್ಳೋಣ ಅಂದ್ಕೊಂಡ್ವಿ. ಬಟ್ ಬೇರೆ ಇನ್ನೆಲ್ಲೂ ಇಷ್ಟನೇ ಆಗಲಿಲ್ಲ, ಮತ್ತು ವಾಪಸ್ ಅಲ್ಲಿಗೆ ಬಂದ್ವಿ. ಇಲ್ಲಿ ಜ್ಯುವೆಲರಿಗೂ ಹೋಗಿದ್ವಿ, ಮತ್ತು ಅಲ್ಲೇ ಬಂದು ಅದೇ ಡ್ರೆಸ್ ತೊಗೊಂಡ್ವಿ. ಇಲ್ಲೂ ಒಂದು ಡ್ರೆಸ್ ಇಷ್ಟ ಆಯಿತು, ಬಟ್ ಅದು ಅಷ್ಟು ಕಂಫರ್ಟಬಲ್ ಅನಿಸಲ್ಲ ಪಾಪುಗೆ, ಬೇಡ ಅಂದ್ಬಿಟ್ಟು ತೊಗೊಳ್ಳಿಲ್ಲ. ಪಾಪ ಮೇಲೆ ಇದು ಮಾಡ್ತಾಳೆ ಅಂದ್ಬಿಟ್ಟು ಒಂದು ತೊಗೊಂಡ್ವಿ. ಅದೇ ಫಸ್ಟ್ ನೋಡಿದ ಅಂಗಡಿಗೆ ಹೋಗಿ ತೊಗೊಂಡು ಬಂದ್ವಿ. ಮತ್ತು ಸುದರ್ಶನ್ ಸಿಲ್ಕಿಗೆ ಹೋದ್ವಿ, ಅಲ್ಲಿ ಸ್ಯಾರಿ ನೋಡೋಣ ಅಂತ ಅಮ್ಮ ನೋಡೋಣ ನಡಿ ಅಂತಿದ್ರು. ಮಿರರ್ ಇತ್ತು ಹಂಗೆ ಒಂದು ಫೋಸು.
ಎಲ್ಲ ಈ ಥರ.
ಅಲ್ಲಿಂದ ಆದಮೇಲೆ ಸುದರ್ಶನ್ ಸಿಲ್ಕಿಗೆ ಹೋದ್ವಿ. ಕಾಸ್ಟ್ಲಿ ಅನಿಸ್ತು ಸ್ಯಾರೀಸ್ ಎಲ್ಲ, ನಂಗೆ ಬೇಡ ಅಂದೆ, ಅಷ್ಟು ಕಾಸ್ಟ್ಲಿದೆಲ್ಲ ನಂಗೆ ಬೇಡ ಇವಾಗ ಸದ್ಯಕ್ಕೆ ಅಂತಕ್ಕೆ ಅಂದ್ಬಿಟ್ಟು ತೊಗೊಳ್ಳಿಲ್ಲ. ಅಲ್ಲಿಂದ ಮೇಲ್ಗಡೆ ಸೆವೆಂತ್ ಫ್ಲೋರಲ್ಲೇ ರೆಸ್ಟೋರೆಂಟ್ ಇದೆ, ಅಲ್ಲಿ ಊಟ ಮಾಡೋಣ ಅಂದ್ಬಿಟ್ಟು ಊಟಕ್ಕೆ ಹೋದ್ವಿ. ಮಕ್ಕಳಿಗೆಲ್ಲ ಏನಾದ್ರು ಊಟ ತಿನ್ನಿಸಿ ಜ್ಯೂಸ್ ಗೀಸ್ ಏನಾದ್ರು ಕುಡ್ಸ್ಕೊಂಡು ಕರ್ಕೊಂಡು ಹೋಗೋಣ ಅಂತ ನಾನು ಅಮ್ಮ ಊಟ ತೊಗೊಂಡ್ವಿ. ನನ್ನ ತಂಗಿ ದೋಸೆ ತೊಗೊಂಡ್ಲು. ನನ್ನ ಮಗಂಗೆ ಅಲ್ಲೇ ಪೂರಿ ಕೊಟ್ಟಿರ್ತಾರೆ, ಅದು ಪೂರಿ ತಿನ್ನಿಸ್ದೆ. ನನ್ನ ಮಗಳು ದೋಸೆ ತಿಂದ್ಲು. ಸ್ವಲ್ಪ ನೀರು ಗೀರು ಕುಡ್ಕೊಂಡು ಹೋದ್ವಿ. ಮತ್ತು ಚಪ್ಪಲಿ ತೊಗೋಬೇಕಿತ್ತು ಮ್ಯಾಚಿಂಗ್ ಅಂದ್ಬಿಟ್ಟು ಹೋದ್ವಿ. ಕಲರ್ ಆಮೇಲೆ ನೋಡೋಣ, ಸೈಜ್ ನೋಡೋಣ ಅಂದ್ಬಿಟ್ಟು ನನ್ನ ತಂಗಿ ಸೈಜ್ ನೋಡ್ತಾಯಿದ್ಲು. ಸಿಕ್ತು ಅಲ್ಲಿ, ಚೆನ್ನಾಗಿತ್ತು. ಇವತ್ತಿನ ವ್ಲಾಗ್ ಇಷ್ಟೇ friends. Thank you for watching. Please subscribe ಮಾಡ್ಕೊಂಡು ನೋಡಿ.